ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಗುರುವಾರದ ಈ ವಿಶೇಷವಾಗಿರ್ತಕ್ಕಂಥ ದಿನ, ಗುರುವಾರದ ಈ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನದಲ್ಲಿ ಇವತ್ತು ನಮ್ಮೊಂದಿಗೆ ಇರ್ತಕ್ಕಂಥವ್ರು ಮಹರ್ಷಿವಾಣಿ ಕಾರ್ಯಕ್ರಮ ಅಂದ್ರೆ ಕಾರ್ಯಕ್ರಮ ಯಾವಾಗಲೂ ಸಡಗರ ಸಂಭ್ರಮದಲ್ಲೇ ಇರುತ್ತೆ. ಕಾರ್ಯಕ್ರಮದಲ್ಲಿ ಸಡಗರ ಸಂಭ್ರಮ ಎಂಬತಕ್ಕಂಥದ್ದು ತುಂಬಿ ತುಳುಕುವಂತಹದ್ದು ಈ ಮಹರ್ಷಿವಾಣಿ ಕಾರ್ಯಕ್ರಮ ಈ ಪುಟ್ಟ ದೇಗುಲದಲ್ಲಿ. ಈ ದೇಗುಲದಲ್ಲಿ ಇವತ್ತಿನ ದಿವಸ ತನುಶ್ರೀ ಮನೋಗುಂಡೂರಾವ್ ಸಹಿತ ಆಗಮನ ಆಗಿದೆ ಗುರುವಾರದ ಈ ಶುಭ ದಿನದಂದು. ಹಾಗೆ ಇವತ್ತಿನ ದಿವಸ ಒಂದು ಅದ್ಧೂರಿತವಾದಂತಹ ಕಾರ್ಯಕ್ರಮಕ್ಕೆ ಆಹ್ವಾನ ಪತ್ರಿಕೆಯನ್ನ ತಂದಿರತಕ್ಕಂಥ ನನ್ನ ಆಶ್ರಮದ ಶಿಷ್ಯರು ಹೌದು, ಹಾಗೆ ಧರ್ಮ ಸಂಸ್ಕೃತಿ ಸಂಪ್ರದಾಯಬದ್ಧವಾದಂತಹ ಆಚರಣೆಗಳನ್ನ ನಡೆಸ್ತಕ್ಕಂಥವನು ಹೌದು, ಹಾಗೆ ಯಾವುದೇ ಸಮಸ್ಯೆ ಆದರೂ ಸಮಸ್ಯೆಗೆ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ಸಮಸ್ಯೆ ಒಂದು ಪರಿಹಾರ ಮಾಡೋಣ ಅಂತ ಚಿಂತನೆ ಮಾಡುವಂತಹ ಗುಣ ನಮ್ಮ Manikanta sharma ಹಾಗೂ ನಮ್ಮ ಚೇತನ್ ಶರ್ಮಾ ಅವರು. ಯಾವುದೇ ಕಾರ್ಯಕ್ರಮ ಆದರೂ ಈ ಧರ್ಮದ ಕಾರ್ಯಕ್ರಮದಲ್ಲಿ ಮುಂದಾಗಿರ್ತಾರೆ. ಹಾಗೆ ಧರ್ಮದ ಕಾರ್ಯಕ್ರಮದಲ್ಲಿ ಮುಂದಾಗಿರ್ತಕ್ಕಂತಹ ಈ ಇಬ್ಬರ ವಿಶೇಷವಾಗಿರ್ತಕ್ಕಂಥ ಗುಣ ಇದೇ ಬರ್ತಕ್ಕಂತಹ ಗ್ರಹಣ ಕಾಲ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಒಂದು ಕಡೆ ಗ್ರಹಣ, ಆದ್ರೆ ಗ್ರಹಣ ಅಂತಕ್ಕಂಥದ್ದು ಕೆಲವೊಮ್ಮೆ ಮನುಷ್ಯನಿಗೋ ಅಥವಾ ಪರಿಸರಕ್ಕೋ ಅಥವಾ ಒಂದಷ್ಟು ಕಾಲ ಅದು ಕೆಲವಷ್ಟು ಹಾನಿ ಮಾಡುತ್ತೆ. ಆದ್ರೆ ಇರ್ತಕ್ಕಂತಹ ಕೆಲವು ಸಮಸ್ಯೆಗಳು ದೂರ ಆಗಬೇಕಾದ್ರೆ ಸಾನ್ನಿಧ್ಯದಲ್ಲಿ ಪುನಃ ಒಂದು ದೈವಶಕ್ತಿ ಬರಬೇಕಾಗತ್ತೆ. ಆ ದೈವಶಕ್ತಿ ದೇವರ ಆರಾಧನೆ ಇದೆಯಲ್ಲ, ಅದು ಧರ್ಮ ನಿಂತಹ ಸಾನ್ನಿಧ್ಯ, ಧರ್ಮಕ್ಕೆ ಹೆಸರಾಗಿರ್ತಕ್ಕಂಥ ಸಾನ್ನಿಧ್ಯ, ಧರ್ಮಸ್ಥಳದ ಆ Manjunatha swamy ಯ ಸಾನ್ನಿಧ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಗಿರಿಜಾ ಕಲ್ಯಾಣವನ್ನು ಮಾಡಬೇಕು ಎಂಬತಕ್ಕಂಥ ಮಹದಾಸೆ ಈ ಇಬ್ಬರ ಅಣ್ಣ ತಮ್ಮಂದಿರು. ಹಾಗಾಗಿ ಧರ್ಮಸ್ಥಳದಲ್ಲಿ ಕಲ್ಯಾಣೋತ್ಸವ ನಡಿಬೇಕು, ಧರ್ಮ ನಿಂತಂತ ಸಾನ್ನಿಧ್ಯದಲ್ಲಿ ನಡಿಬೇಕು. ಧರ್ಮ ನಿಂತಂತ ಸಾನ್ನಿಧ್ಯ ಯಾರೊಬ್ಬರ ಜಾತಕದಲ್ಲಿರ್ತಕ್ಕಂಥ ದೋಷಗಳು ದೂರ ಆಗ್ಲಿಕ್ಕೂ ಆ ಸಾನ್ನಿಧ್ಯದಲ್ಲಿ ಒಮ್ಮೆ ಎಷ್ಟೇ ಆದರೂ ಕೈಲಾಸನಾಥನಾದಂತಹ ಸಾಂಬ ಸದಾಶಿವ, ಗಿರಿಜಾಶಂಕರ, ಗೌರಿಪತಿ ಆತಹ ವಿಶೇಷವಾಗಿರ್ತಕ್ಕಂಥ ಸಾಂಬ ಸದಾಶಿವ ಸಾಂಬ ಸದಾಶಿವನ ಸಾನ್ನಿಧ್ಯದಲ್ಲಿ ವೈಭವಿಪೂರಿತವಾಗಿರ್ತಕ್ಕಂಥ ಒಂದಷ್ಟು ಮೆರವಣಿಗೆ ಮಾಡಿ ಶಿವಪಾರ್ವತಿಯರನ್ನ ಓಡಾಡಿಸಿ ಆ ಸಾನ್ನಿಧ್ಯದಲ್ಲೇ ಒಂದು ಗಿರಿಜಾಶಂಕರನ ಕಲ್ಯಾಣೋತ್ಸವ ಆದ್ರೆ, ಅದು ಭಗವತ್ ಸಾನ್ನಿಧ್ಯದ ಮುಂಭಾಗದಲ್ಲಾದ್ರೆ ಅದು ನೋಡ್ಲಿಕ್ಕೂ ಆನಂದ, ಕೇಳಲಿಕ್ಕೆ ಮಹದಾನಂದ. ಅಂತಹ ಅತ್ಯದ್ಭುತವಾದಂತಹ ಆನಂದವನ್ನ ನಮಗೆ ನಿಮಗೆಲ್ಲರಿಗೂ ಸಹಿತ ಪಸರಿಸ್ತಾ ಇರ್ತಕ್ಕಂಥದ್ದು ಪರಮ ಪೂಜ್ಯರಾಗಿರ್ತಕ್ಕಂತಹ ಡಾಕ್ಟರ್ Veerendra heggade ಅವರು. ಡಾಕ್ಟರ್ Veerendra heggade ಅವರು ಇಂಥ ಒಂದು ಆಧ್ಯಾತ್ಮಿಕವಾದಂತಹ ಧರ್ಮ ಸಂಸ್ಕೃತಿ ಸಂಪ್ರದಾಯಬದ್ಧವಾದಂತಹ ಗಿರಿಜಾ ಕಲ್ಯಾಣ ಲೋಕ ಕಲ್ಯಾಣಾರ್ಥವಾಗಿ ಲೋಕ ಕಲ್ಯಾಣಾರ್ಥವಾಗಿ ಲೋಕದಲ್ಲಿ ವಾಸ ಮಾಡತಕ್ಕಂಥ ಪ್ರತಿಯೊಬ್ಬರ ಹಿತಕ್ಕಾಗಿ. ಎಷ್ಟೋ ಜನ ಇವತ್ತಿನ ದಿವಸ ದಂಪತಿಗಳ ಮಧ್ಯೆ ಸಮಸ್ಯೆ ಇದೆ, ಕುಟುಂಬದಲ್ಲಿ ಕಲಹ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದಿದೆ. ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ, ಸುಖ ಸಂತೋಷವನ್ನೇ ಇಲ್ಲದಂತ ರೀತಿ ಮಾಡಿದ್ದಾನೆ. ಆದ್ರೆ ಒಮ್ಮೆ ಗಿರಿಜಾ ಕಲ್ಯಾಣವನ್ನು ಸಂದರ್ಶನ ಮಾಡಿದ್ರೆ, ಗಿರಿಜಾ ಕಲ್ಯಾಣದ ಆ ಕ್ಷೇತ್ರದಲ್ಲಿದ್ದರೆ, ಆ ಕ್ಷೇತ್ರದಲ್ಲಿರ್ತಕ್ಕಂತಹ ಇಂತಹ ವೈಭವೀಪೂರಿತವಾದಂತಹ ಅನುಷ್ಠಾನವನ್ನು ನಾವು ದರ್ಶನ ಮಾಡಿಕೊಂಡ್ರೆ ಜನ್ಮದಾರಭ್ಯ ಇರ್ತಕ್ಕಂಥ ಕರ್ಮಫಲ ದೂರ ಆಗುತ್ತೆ.
ಅಂತಹ ನಿಟ್ಟಿನಲ್ಲಿ ಪರಮ ಪೂಜ್ಯರು ಕಾವಂದರು ಡಾಕ್ಟರ್ veerendra heggade ಅವರು ಇಂತಹ ಒಂದು ನಿಲುವನ್ನು ತಗೊಂಡು ನಮ್ಮ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಕಲ್ಯಾಣೋತ್ಸವ, ಗಿರಿಜಾ ಕಲ್ಯಾಣೋತ್ಸವ ನಡಿಬೇಕು, ಭಕ್ತರಿಗೆ ಅನುಗ್ರಹ ಆಗಬೇಕು. Dharmasthala Manjunatha ನ ಬರೀ ದರ್ಶನ ಮಾತ್ರ ಅಥವಾ ಅನ್ನಪೂರ್ಣೇಶ್ವರಿಯ ಮಹಾಪ್ರಸಾದ ಮಾತ್ರವಲ್ಲ, ಗಿರಿಜಾ ಕಲ್ಯಾಣವನ್ನ, ಆ ಶಿವಪಾರ್ವತಿಯರ ಕಲ್ಯಾಣೋತ್ಸವನ್ನ ದರ್ಶನ ಮಾಡುವಂತ ಸೌಭಾಗ್ಯ ಎಲ್ಲರಿಗೂ ಸಿಗುವಂತದ್ದಾಗಬೇಕು. ಅದಕ್ಕಾಗಿ ತಾವೇ ತಮ್ಮ ಸ್ವಹಸ್ತದಿಂದ ತಮ್ಮ ಸ್ವಹಸ್ತದಿಂದ ಒಂದು ಪ್ರಧಾನ ಸಂಕಲ್ಪವನ್ನು ಮಾಡುವಂತದ್ದಾಗಬೇಕು. ಅದು ಹೇಗೆ? ಸ್ವಾಮಿಯ ಉತ್ಸವ ಒಂದು ಕಡೆ, ಜೊತೆಗೆ ನಡೀತಕ್ಕಂಥ ಆ ನೇತ್ರಾವತಿ ನದಿನಲ್ಲಿ ಆ ಗಂಗಾರಾಧನೆ ಮಾಡ್ತಕ್ಕಂಥದ್ದು.
ಇದು ಅದು ಸೆಂಟರ್ ಬರುತ್ತೆ.
ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಗುರು. ಅದ್ಭುತವಾದಂತಹ ಗಂಗೆಯನ್ನ ಅಲ್ಲಿಂದ ತಂದು ಆ ಒಂದು ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯದಲ್ಲಿ, ಗಿರಿಜಾಶಂಕರರ ಸಾನ್ನಿಧ್ಯದಲ್ಲಿ ಕಲ್ಯಾಣೋತ್ಸವದ ವೇದಿಕೆಗೆ ಗಂಗೆಯನ್ನ ಬರಮಾಡಿಕೊಳ್ತಕ್ಕಂಥದ್ದು. ಗಂಗೆಯನ್ನ ಬರಮಾಡಿಕೊಂಡು ಸಾನ್ನಿಧ್ಯದಲ್ಲಿ ಡಾಕ್ಟರ್ veerendra heggade ಅವರು ಸಹಿತ ಈ ಒಂದು ಸಾನ್ನಿಧ್ಯದಲ್ಲಿ ಕೂತು ಎಲ್ಲರಿಗೂ ಹರಸಿ ಆಶೀರ್ವದಿಸುವಂತಹ ಒಂದು ಕಾಯಕ ಇದೆಯಲ್ಲ, ಎಷ್ಟೇ ಆದ್ರೂ ಆ ಕಾವಂದರು ಪೂಜ್ಯರು ಅವರ ಆಶೀರ್ವಾದ ಒಂದು ಕಡೆ, Dharmasthala Manjunatha swamy ಯ ಅನುಗ್ರಹ ಅದು ಮತ್ತೊಂದು ಕಡೆ.
ಬರೋ ಈ ಕಡೆ ಬಾ ಬೇಗ.
ಇದೆಲ್ಲವೂ ಸಹಿತ ನಮ್ಮ ನಿಮ್ಮೆಲ್ಲರ ಜನ್ಮದಲ್ಲಿ ಒಂದು ಪಾವನದ ಸನ್ನಿವೇಶಗಳು. ಇಂತಹ ಅದ್ಭುತವಾದಂತಹ ಕ್ಷಣ ಇದು ಒಂದಷ್ಟು ಜನಕ್ಕೆ ಮಾತ್ರವಲ್ಲ, ಯಾರು ಬೇಕಾದರೂ ಬರಬಹುದು. ಬಂದು ತಾವೇ ತಮ್ಮ ಸ್ವಹಸ್ತದಿಂದ ಒಂದು ಸಂಕಲ್ಪವನ್ನು ಮಾಡಬಹುದು. ಆದ್ರೆ ಒಂದು ನಿಯಮ ಏನಪ್ಪಾ ಅಂದ್ರೆ, ಅದರಲ್ಲಿ ಅವರು ಬೇಡಿಕೆ ಇಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಫೋನ್ ನಂಬರ್ ಕೊಡ್ತಾರೆ, ಆ ನಂಬರ್ಗೆ ನೀವು ಕರೆ ಮಾಡಿ. ಯಾರು ದಂಪತಿಗಳು ಬಂದು ನಾವು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೇವೆ, ಈ ಒಂದು ಕಲ್ಯಾಣೋತ್ಸವನ್ನ ನಾವು ಮಾಡಬೇಕಾಗಿದೆ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಹೇಳುವಂತಹ ನಂಬರ್ ವಿಳಾಸಕ್ಕೆ ಅಥವಾ ನಂಬರ್ಗೆ ಒಂದು ಫೋನ್ ಕರೆ ಮಾಡಿ. ಎಲ್ಲವನ್ನೂ ನಾನು ಹೇಳಿದ್ರೆ ಚೆನ್ನ ಅಲ್ಲ. ಅದರ ಜೊತೆಗೆ ಈ ಮೊದಲು ಆಹ್ವಾನ ಪತ್ರಿಕೆಯನ್ನ ನಾವು ತಗೊಳ್ಳೋಣ. ಯಾತಕ್ಕೆ ಒಂದಿಷ್ಟು ನಾನು ಮಾತಾಡಿದೆ ಅಂದ್ರೆ, ಶ್ರೀ ಕ್ಷೇತ್ರ Dharmasthala Manjunatha swamy ಯ ಸಾನ್ನಿಧ್ಯದಲ್ಲಿ ಅಲ್ಲಿ ನಡೆಯುವಂತಹ ಗಿರಿಜಾ ಕಲ್ಯಾಣ ನಾನು ಸಹಿತ ಬರ್ತಿದ್ದೇನೆ. ನಾನು ನನ್ನ ಪರಿವಾರವೂ ಬಂದು ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅಂತಹ ಒಂದು ಸಾನ್ನಿಧ್ಯದಲ್ಲಿ, ಅಂತಹ ವಿಶೇಷವಾಗಿರ್ತಕ್ಕಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ಶ್ರೀ ಕ್ಷೇತ್ರದಲ್ಲಿ ನಡೀತಕ್ಕಂತಹ ಗಿರಿಜಾ ಕಲ್ಯಾಣವನ್ನ ದರ್ಶನ ಮಾಡೋದು ಭಾಗ್ಯವೇ ಸರಿ. ಅದರಲ್ಲೂ ಹಿಂದಿನ ದಿವಸ ಹಿಂದಿನ ದಿವಸ ಹುಣ್ಣಿಮೆ ಹುಣ್ಣಿಮೆ ಎಂದು ನಡೀತಕ್ಕಂತಹ ಗ್ರಹಣ, ಹುಣ್ಣಿಮೆ ಗ್ರಹಣ ಕಾಲ, ಅದಾದ ನಂತರ ಗ್ರಹಣ ಮೋಕ್ಷ ಆದ ನಂತರ ಇನ್ನು ನಮಗ್ ಸಿಗುವಂತಹ ಒಂದು ಸೌಭಾಗ್ಯ ಶ್ರೀ ಕ್ಷೇತ್ರದ ಕಲ್ಯಾಣೋತ್ಸವ. ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಳ್ಳತಕ್ಕಂಥದ್ದು, ಸ್ವಾಮಿಯ ಮಹಾಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥದ್ದು, ಕಣ್ತುಂಬ ಭಗವಂತನ ದರ್ಶನ ಮಾಡ್ತಕ್ಕಂಥದ್ದು, ಗುರುಗಳ ಆಶೀರ್ವಾದ ಪಡಿತಕ್ಕಂಥದ್ದು, ಇದೆಲ್ಲವೂ ಶ್ರೀ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ. ಅದರ ಆಹ್ವಾನ ಪತ್ರಿಕೆಯನ್ನ ಈಗ ನಾವು ತಗೊಳ್ಳೋಣ. ಕೊಡಿ.
ಕೆಳಗಡೆ.
ಹ್ಮ್ ಓಕೆ, ಸ್ಪೀಡ್ ಆಗಬೇಕು.
ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಆನಾಂ ವಿಷಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಪತ್ರಿಕೆ ಬಹಳ ಸಣ್ಣದಾಗಿದೆ, ಅಂದ್ರೆ ಹೃದಯ ತುಂಬಿ ಬರುವಂತಹ ಪತ್ರಿಕೆ. ಈ ಪತ್ರಿಕೆಯ ಆಹ್ವಾನ ಪತ್ರಿಕೆಯನ್ನು ತಾವೆಲ್ಲರೂ ಸಹಿತ ವೀಕ್ಷಣೆ ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರ Dharmasthala Manjunatha swamy ಸಾನ್ನಿಧ್ಯದಲ್ಲಿ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಈ ಕ್ಷೇತ್ರದಲ್ಲಿ ಈಗಾಗಲೇ ಸಾವಿರಾರು ಗಿರಿಜಾ ಕಲ್ಯಾಣಗಳು ನಡೆದು ಹೋಗಿರ್ಬೋದು. ಆದರೆ ಇಲ್ಲಿವರೆಗೂ ಗಿರಿಜಾ ಕಲ್ಯಾಣ ಅಂತಕ್ಕಂಥದ್ದು ದೇವಾಲಯದ ವತಿಯಿಂದ ನಡೆದಿರುತ್ತೆ. ಆದರೆ ಭಕ್ತರ ಸಮ್ಮುಖದಲ್ಲಿ ಭಕ್ತರ ಸಮ್ಮುಖದಲ್ಲಿ ನಡೀತಿರ್ತಕ್ಕಂತಹ ಈ ಅದ್ಧೂರಿತವಾದಂತಹ ಕಲ್ಯಾಣೋತ್ಸವ ಇದೆಯಲ್ಲ, ಈ ಕಲ್ಯಾಣೋತ್ಸವ ಬಹಳ ಆನಂದದಾಯಕ. ಇದು ಯಾರೊಬ್ಬರ ಸಮಸ್ಯೆಗಳಿಗೂ ಒಂದು ಪರಿಹಾರ ಸಿಗುವಂತದ್ದಾಗಬೇಕು, ಸಮಸ್ಯೆಗಳಿಗೊಂದು ಪರಿಹಾರ ಸಿಗುವಂತದ್ದಾಗಬೇಕು. ಬಹಳ ಚೆನ್ನಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ಸಹಯೋಗದೊಂದಿಗೆ ಪ್ರಥಮ ಬಾರಿಗೆ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಮಹೋತ್ಸವ ಸಾಂಸ್ಕೃತಿಕ ಹಬ್ಬ. ಇದೊಂದು ಸಾಂಸ್ಕೃತಿಕ ಹಬ್ಬವೇ, ಮನಸ್ಸಿಗೆ ಮೃದವನ್ನು ಕೊಡ್ತಕ್ಕಂಥದ್ದು, ಕಣ್ಣುಗಳಿಗೆ ಹಬ್ಬವನ್ನು ತರ್ತಕ್ಕಂಥದ್ದು. ಆ ಪ್ರಕೃತಿ ಮಾತೆ ಧರ್ಮಸ್ಥಳ ಅಂದ್ರೆ ಪ್ರಕೃತಿ, ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂತಹ ಆಲಯ. ಅಂತಹ ಆಲಯದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ಸ್ವಾಮಿಯನ್ನು ದರ್ಶನ ಮಾಡುವಂತಹ ಒಂದು ಸೌಭಾಗ್ಯ ಅಲ್ವಾ? ಇಂತಹ ಸೌಭಾಗ್ಯ ಸಿಗೋದೇ ಬಹಳ ಒಂದು ಅದೃಷ್ಟ. ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸೋಮವಾರ ಸೋಮೇಶ್ವರ ಸುಂದರೇಶ್ವರ ಪರಮೇಶ್ವರನ ಮಂಜುನಾಥೇಶ್ವರನ ದರ್ಶನ ಮಾಡುವಂತ ಕಾಲ ಗಿರಿಜಾ ಕಲ್ಯಾಣ. ಆದರೆ ಭಾನುವಾರ ಹುಣ್ಣಿಮೆ ಇರ್ತಕ್ಕಂಥದ್ದು, ಹುಣ್ಣಿಮೆ ಮತ್ತು ಗ್ರಹಣ ಕಾಲ ಇರ್ತಕ್ಕಂಥದ್ದು. ಬರ್ತಕ್ಕಂಥವರಿಗೆ ಅನುಷ್ಠಾನ, ಜಪ, ತಪ, ಜೊತೆಗೆ ಆ ವಿಶೇಷವಾಗಿರ್ತಕ್ಕಂಥ ತೀರ್ಥ ಸ್ನಾನ, ತೀರ್ಥ ಸ್ನಾನ ಆದ ನಂತರ ಬೆಳಿಗ್ಗೆ ಕಲ್ಯಾಣೋತ್ಸವ, ಇದೆಲ್ಲವೂ ಬಹಳ ಅದ್ಧೂರಿತವಾಗಿರ್ತಕ್ಕಂಥದ್ದು. ಕಲ್ಯಾಣೋತ್ಸವ ಬಹಳ ಚೆನ್ನಾಗಿದೆ. ಗಿರಿಜಾ ಕಲ್ಯಾಣೋತ್ಸವ ಜೊತೆಗೆ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಡೆಯುವಂತಹ ಇವತ್ತಿನ ಈ ಕಾರ್ಯಕ್ರಮ ಅಂತಲೂ ಸಹಿತ ಬಹಳ ವಿಶೇಷವಾಗಿರ್ತಕ್ಕಂತಹದ್ದಿದೆ. ಕಾರ್ಯಕ್ರಮ ಏನೋ ಸರಿ, ಆದ್ರೆ ಇದರ ಸಂಪೂರ್ಣ ಮಾಹಿತಿ ಅಂದ್ರೆ ಎಲ್ಲಿ ನಡೆಯುತ್ತೆ ಕಾರ್ಯಕ್ರಮ, ಅದನ್ನ ತನುಶ್ರೀ ನೀನು ಹೇಳುವ.
ಆ, ಧರ್ಮ ದೇವತೆನೇ ನಿಲ್ಲಿಸಿರುವಂತಹ ಧರ್ಮಸ್ಥಳ ಆ ಸಾಂಬ ಸದಾಶಿವನಿಗೆ ಪ್ರಾರ್ಥಿಸುತ್ತಾ ಈ ಒಂದು ಮಹಾಕಾರ್ಯ ನಡೆಯುವಂತ ಸ್ಥಳ ಅಮೃತವರ್ಷಿಣಿ ಸಭಾಭವನ, ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ಮುಂಭಾಗ, ಧರ್ಮಸ್ಥಳ, ದಕ್ಷಿಣ ಕನ್ನಡ ಜಿಲ್ಲೆ.
ನನ್ನ ಹೆಸರು Manikanta sharma ಅಂತ. ನಾವು ಲೋಕ ಕಲ್ಯಾಣಾರ್ಥಕವಾಗಿ ಪ್ರಪ್ರಥಮ ಬಾರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಮಾಡಬೇಕು ಅಂತ ನಾವು ಸುಮಾರು ಒಂದು ಎರಡು ವರ್ಷದಿಂದ ಕನಸನ್ನು ಇಟ್ಕೊಂಡಿದ್ವಿ. ಈ ಒಂದು ಎರಡು ವರ್ಷದಿಂದ ನಾವು ಕಾವಂದ್ರಲ್ಲಿ ಕೇಳಿದಾಗ ಅವರು ಈ ದಿನಾಂಕವನ್ನು ಕೊಟ್ಟರು. ಈ ದಿನಾಂಕದಲ್ಲಿ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಈ ಕಲ್ಯಾಣೋತ್ಸವ ಮಾಡ್ತೀವಿ ಅಂತ ಕಾವಂದ್ರಲ್ಲಿ ಕೇಳಿದಾಗ ಅವರು ಈ ದಿನಾಂಕಕ್ಕೆ ನಾನು ಆ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನು ವಹಿಸ್ತೇನೆ, ತಮ್ಮ ಜೊತೆಗಿರ್ತೇನೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಾವು ಗುರುಗಳಲ್ಲಿ ಬಂದು ಕೇಳಿದಾಗ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ, ನೀವು ಈ ಕಾರ್ಯಕ್ರಮ ನಡೆಸಿ ಅಂತ ಅನುಮತಿಯನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವೇದ, ಜ್ಞಾನ ಮತ್ತು ಧರ್ಮ ಇವೆಲ್ಲವನ್ನೂ ಅರ್ಥವನ್ನು ಹೇಳಿ ಮಾತಾಡ.
ಶ್ರೀ ಗುರುಭ್ಯೋ ನಮಃ. ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ವಿಶೇಷವಾಗಿ ನಾವು ಯಾರೂ ಕೂಡ ಊಹೆಗೆ ನಿಲುಕದಂತಹ ಒಂದು ಕಾರ್ಯಕ್ರಮವನ್ನ ನಾವೆಲ್ಲರೂ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಗುರುಗಳನ್ನ ಕೇಳಿದಾಗ ಬರೀ ನೀವು ನೂರೆಂಟು ಜನ ದಂಪತಿಗಳು ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಗ್ರೂಪ್ಗೆ ಮಾತ್ರ ನೀವು ಮಾಡ್ತೀರಾ, ಆ ರೀತಿ ಮಾಡಕ್ ಹೋಗ್ಬೇಡಿ. ನಮ್ಮೆಲ್ಲ ಭಕ್ತರು ಸೇರ್ಲಿ, ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಲೋಕ ಕಲ್ಯಾಣವಾಗ್ಲಿ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಈ ರೀತಿ ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ Manikanta sharma ಅವರು ಆಯೋಜನೆಯನ್ನು ಮಾಡಿ ಹಾಗೂ ನಮ್ಮೆಲ್ಲ ಗ್ರೂಪ್ ಅವರು ಇದಕ್ಕೆ ಓಡಾಡಿ ಈಗಾಗಲೇ ಅಲ್ಲೆಲ್ಲ ಪ್ರಚಾರಗಳೆಲ್ಲ ಆಗಿದೆ. ಯಾಕಂದ್ರೆ ಗುರುಗಳ ಆಶೀರ್ವಾದ ಕೊಟ್ಟ ಮೇಲೇನೆ, ಗುರುಗಳ ಅನುಜ್ಞೆಯನ್ನು ಕೊಟ್ಟ ಮೇಲೇನೆ ನಾವೆಲ್ಲ ಪ್ರಚಾರವನ್ನ ಶುರು ಮಾಡಿದ್ದು. ಅದೇ ರೀತಿ ನಮ್ಗೆಲ್ಲರೂ ಗೊತ್ತಿರೋ ಹಾಗೆ ನಮ್ಮ ಕಾವಂದರು ಅಲ್ಲಿ ವಿಶೇಷವಾಗಿ ನಮ್ಗೆಲ್ಲರಿಗೂ ಕೂಡ ಬೆನ್ನೆಲುಬಾಗಿ ನಿಂತು ಇದನ್ನ ವಿಜೃಂಭಣೆಯಿಂದ ನಡೆಸಿ, ಯಾವುದು ಲೋಪವನ್ನು ಮಾಡಬೇಡಿ, ಬರುವಂತ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ವ್ಯವಸ್ಥೆಗಳನ್ನ ಅಲ್ಲಿ ಮಾಡಿ, ಯಾರೇ ಸೇವಾಕರ್ತೃಗಳು, ಯಾರೇ ಒಂದು ಪೂಜೆ ಕೂತ್ಕೊಳ್ಳುವಂಥವ್ರು ಅವ್ರಿಗೆಲ್ರಿಗೂ ಆಸನ ವ್ಯವಸ್ಥೆಗಳಾಗ್ಬೋದು, ತಿಂಡಿ ವ್ಯವಸ್ಥೆಗಳಾಗ್ಬೋದು, ಊಟದ ವ್ಯವಸ್ಥೆಗಳಾಗ್ಬೋದು, ಇದೆಲ್ಲವನ್ನ ಚೆನ್ನಾಗಿ ಮಾಡ್ಕೊಡಿ, ಅವ್ರಿಗೆ ಯಾವ್ದು ತೊಂದರೆಗಳನ್ನ ಮಾಡಬೇಡಿ ಅಂತ ಹೇಳಿ ನಮ್ಗೆಲ್ಲ ಒಂದು ಆಶೀರ್ವಾದವನ್ನು ಮಾಡಿ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳು ಆಯೋಜನೆ ಆಗಿದೆ. ಅದಕ್ಕೆ ಮುಂದಾಳತ್ವವಾಗಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡೋದಕ್ಕೆ ನಮ್ಮ ಗುರುಗಳು ಅಲ್ಲಿ ಬರ್ತಾ ಇದ್ದಾರೆ. ಅವರು ಕೂಡ ನಾವು ಈ ಒಂದು ಇನ್ವಿಟೇಷನ್ ಮುಖಾಂತರ ಇವತ್ತು ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ದಿವ್ಯ ಸಾನ್ನಿಧ್ಯ ಹಾಗೂ ಘನ ಉಪಸ್ಥಿತಿಯನ್ನ ಎರಡನ್ನ ನಮ್ಮ ಕಾವಂದರು ನಾವು ಬರ್ತೀವಿ ಅಂತ ಹೇಳಿ ಡಾಕ್ಟರ್ Veerendra heggade ಅವರು ಅವರು ಕೂಡ ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಅದರಿಂದಾಗಿ ಲೋಕ ಕಲ್ಯಾಣವಾಗಲಿ ಅಂತ ಹೇಳ್ತಾ ಗುರುಗಳು ಈ ಒಂದು ಕಾರ್ಯಕ್ರಮ ಎಂಟನೇ ತಾರೀಕು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಈ ಕಾರ್ಯಕ್ರಮ ವಿಶೇಷವಾಗಿ ನಡೆಯುತ್ತೆ. ಅದರಿಂದಾಗಿ ತಾವೆಲ್ಲರೂ ಕೂಡ ಗುರುಗಳ ಭಕ್ತವೃಂದ ಹಾಗೂ ಭಕ್ತಾದಿಗಳೆಲ್ಲರೂ ಕೂಡ ದಯವಿಟ್ಟು ಈ ಕಾರ್ಯಕ್ರಮ ಬರಬೇಕಾಗಿ ಈ ಮುಖಾಂತರವಾಗಿ ಎಲ್ರಿಗೂ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ತುಂಬಾ ಸಂತೋಷ. ಯಾಕೆಂದ್ರೆ ಇದೊಂದು ಅವಕಾಶ ಸಿಗಬೇಕಲ್ಲ. ಒಂದು ಗಿರಿಜಾ ಕಲ್ಯಾಣ ಅಂದ್ರೆ ಹುಡುಗಾಟದ ಮಾತಲ್ಲ. ಕೈಲಾಸದಲ್ಲಿ ನಡೆದಂತಹ ಭಗವಂತನ ಆ ವಿಶೇಷವಾಗಿರ್ತಕ್ಕಂಥ ಕಲ್ಯಾಣ, ನಿತ್ಯ ಕಲ್ಯಾಣೋತ್ಸವ ಪ್ರಿಯ ಶ್ರೀನಿವಾಸ ಅಂತ ಹೇಳ್ತಾರೆ. ಹಾಗೆ ಜಾತ್ರೆ, ಜನ್ಮೋತ್ಸವ, ರಥೋತ್ಸವಗಳಲ್ಲಿ, ಶಿವರಾತ್ರಿ ಉತ್ಸವಗಳಲ್ಲಿ ಮಾತ್ರ ನಡೀತಕ್ಕಂಥದ್ದು ಶಿವನಿಗೆ ಕಲ್ಯಾಣೋತ್ಸವ ಅಂತ ಹೇಳ್ತಾರೆ. ಅಂತಹದ್ರಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರದಲ್ಲಿ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕಲ್ಯಾಣೋತ್ಸವ ನಡೀತಾ ಇದೆ, ಗಿರಿಜಾ ಕಲ್ಯಾಣ ನಡೀತಾ ಇದೆ ಅಂದಾಗ ಆ ಕಲ್ಯಾಣೋತ್ಸವಕ್ಕೆ ಭಾಗವಹಿಸಲಿಕ್ಕೆ ನಾನು ಮುಂದು ತಾನು ಮುಂದು ಅಂತ ಓಡಿ ಬರುವಂತಹ ಭಕ್ತರು ಸಾಕಷ್ಟು ಜನ. ಅಂತಹ ಭಕ್ತಗಣಕ್ಕೆ ಗೊತ್ತಾಗ್ಲಿ ಎಂಬತಕ್ಕಂಥ ಚಿಂತನೆ ಈ ನನ್ನ ಅಣ್ಣ ತಮ್ಮಂದರು. ಹಾಗಾಗಿ ಇವತ್ತು ಯಾರೆಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ, ತಾವು ಸ್ವಯಂ ಪ್ರೇರಿತರಾಗಿ ಈಗಾಗಲೇ ಫೋನ್ ನಂಬರ್ನ ತಿಳಿಸಿದ್ದೀವಿ. ಆ ನಂಬರ್ನ ನೀವು ಕರೆ ಮಾಡಿ ನಿಮ್ಮ ಹೆಸರು, ನಕ್ಷತ್ರವನ್ನ ತಾವು ನೋಂದಾಯಿಸಿಕೊಳ್ತಕ್ಕಂಥದ್ದು, ತಿಳಿ ಹೇಳ್ತಕ್ಕಂಥದ್ದು ಬಹಳ ಉತ್ತಮ.
ಬನ್ನಿ, ಕಲ್ಯಾಣೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ಸಾಂಬ ಸದಾಶಿವನ ಗುರುಗಳ ಆಶೀರ್ವಾದವನ್ನು ಪಡೆಯುವಂತಹ ಅದ್ಭುತವಾದಂತಹ ಆ ಸುಂದರವಾದಂತಹ ಸುವರ್ಣಾವಕಾಶ ನಿಮ್ಮ ಜನ್ಮದಲ್ಲಿ ನಿಮಗೆ ಸಿಗಲಿ. ಒಳ್ಳೇದಾಗ್ಲಿ, ಶುಭವಾಗಲಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.